ಯಶಸ್ವಿ ಬದುಕಿಗೆ ಸರಳ ಸೂತ್ರಗಳು ಇದು ಎಸ್ ಷಡಕ್ಷರಿ ಅವರ ಸಂಗ್ರಹಯೋಗ್ಯ ಕೃತಿ. ಎಸ್ ಷಡಕ್ಷರಿ ಅವರು ಉದ್ಯಮಿಯಾಗಿದ್ರು ಜನಪ್ರಿಯವಾಗಿದ್ದು ಅಕ್ಷರೋದ್ಯಮಿಯಾಗಿ. ಏಕೆಂದ್ರೆ ಕಳೆದ ಹದಿನಾರು ವರ್ಷಗಳಿಂದ ನಿರಂತರವಾಗಿ ದೈನಂದಿನ ಅಂಕಣ ಬರೆದು ಮನೆ ಮಾತಾಗಿದ್ದಾರೆ. ಷಡಕ್ಷರಿ ಅವರ ಕ್ಷಣ ಹೊತ್ತು ಆಣಿಮುತ್ತು ಪುಸ್ತಕಗಳ ಮಾರಾಟ ಕನ್ನಡ ಪುಸ್ತಕೋದ್ಯಮದಲ್ಲಿ ಅಪೂರ್ವ ದಾಖಲೆ. ಈ ಕೃತಿ ಅಸಂಖ್ಯ ಜನರಿಗೆ ಸಾಂತ್ವನ ನೀಡಿ ಅವರ ಬದುಕನ್ನೇ ಬದಲಿಸಿದೆ. ಯಶಸ್ವಿ ಬದುಕಿಗೆ ಸರಳ ಸೂತ್ರಗಳು ಕೃತಿಯ ನುಡಿಮುತ್ತುಗಳಲ್ಲಿ ಜೀವನದ ಸಾರವೇ ಅಡಗಿದೆ. ಸರ್ವಜ್ಞನ ತ್ರಿಪದಿ, ಡಿವಿಜಿಯವರ ಮಂಕುತಿಮ್ಮನ ಕಗ್ಗ, ಶರಣರ ವಚನಗಳು ನಮ್ಮ ಬದುಕಿಗೆ ಹೇಗೆ ದಾರಿದೀಪಗಳಾಗಿವೆಯೋ ಹಾಗೆಯೇ ಷಡಕ್ಷರಿ ಅವರ ಇಲ್ಲಿನ ವಿಚಾರಗಳು ಓದುಗರಿಗೆ ತೋರುದೀಪಗಳಾಗಿವೆ. ವ್ಯಂಗ್ಯ, ವಿಡಂಬನೆ, ಹಾಸ್ಯಲೇಪಿತ, ವಿಚಾರಪೂರ್ಣ, ಚಿಕ್ಕ ಚೊಕ್ಕ ಯಶಸ್ವಿ ಬದುಕಿಗೆ ಸರಳ ಸೂತ್ರಗಳು ಓದುಗರ ಮನಸ್ಸಿಗೆ ಹಿತ ನೀಡುತ್ತೆ. ಈ ಸೂತ್ರಗಳು ಸದಾ ಅನುಕರಣೀಯ. ಅದೇ ಈ ಕೃತಿಯ ಸೊಗಸು, ಸಾರ್ಥಕ್ಯ. ಈ ಪುಸ್ತಕದ ಬೆಲೆ ಇನ್ನೂರ ಐವತ್ತು ರೂಪಾಯಿ. ಎಲ್ಲಾ ಪ್ರಮುಖ ಪುಸ್ತಕ ಅಂಗಡಿಗಳಲ್ಲೂ ಲಭ್ಯ. ಕ್ಯೂಆರ್ ಕೋಡ್ ಸ್ಕ್ಯಾನ್ ಮಾಡಿ, ಫೋನ್ ಪೇ ಅಥವಾ ಗೂಗಲ್ ಪೇ ಮಾಡಿದ ಸ್ಕ್ರೀನ್ ಶಾಟ್ನೊಂದಿಗೆ ನಿಮ್ಮ ವಿಳಾಸವನ್ನು ಆರು ಮೂರು ಆರು ಎರಡು ಮೂರು ಒಂಬತ್ತು ಮೂರು ಒಂಬತ್ತು ಆರು ಆರು ಈ ನಂಬರ್ಗೆ ಕಳುಹಿಸಿದ್ರೆ ನಿಮ್ಮ ಮನೆ ಬಾಗಿಲಿಗೆ ಪುಸ್ತಕ ತಲುಪಿಸಲಾಗತ್ತೆ.